ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ಭಾರತೀಯ ಜನತಾ ಪಾರ್ಟಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣಪ್ಪರವರ ಸೂಚನೆ ಮೇರೆಗೆ ಬಿಜೆಪಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಮಂಡಲ ಪದಾಧಿಕಾರಿಗಳ ಆಯ್ಕೆಯ ಕುರಿತು ತಾಲೂಕು ಮಂಡಲ ಅಧ್ಯಕ್ಷ ಎನ್ ಅಂಬರೀಶ್ ಗೌಡ ಪತ್ರಿಕಾ ಹೇಳಿಕೆ ನೀಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಪಾಧ್ಯಕ್ಷರುಗಳಾಗಿ ರಾಮ್ ಭಗವಾನ್, ಜಗದೀಶ್, ತಮ್ಮಯ್ಯ, ನವೀನ್ ಕುಮಾರ್, ವಾಸುದೇವ್, ವಿಜಯ್ ಕುಮಾರ್, ಸಿದ್ದಲಿಂಗ ಮೂರ್ತಿ, ಪ್ರಧಾನ ಕಾರ್ಯದರ್ಶಿಗಳಾಗಿ ಅನಿಲ್ ಕುಮಾರ್, ಸುಬ್ರಮಣಿ, ಕಾರ್ಯಾಲಯ ಕಾರ್ಯದರ್ಶಿಯಾಗಿ ದೇಸು ನಾಗರಾಜ್, ದೇವನಹಳ್ಳಿ ಮಂಡಲದ ಮಹಾಶಕ್ತಿ ಕೇಂದ್ರಗಳ ಅಧ್ಯಕ್ಷರುಗಳಾಗಿ ತೂಬಗೆರೆ ಮಹಾಶಕ್ತಿ ಕೇಂದ್ರಕ್ಕೆ ಕೃಷ್ಣಪ್ಪ ಕಿಟ್ಟಿ, ದೇವನಹಳ್ಳಿ ನಗರಕ್ಕೆ ಅನಿಲ್ ಯಾದವ್, ಕುಂದಾಣ ಮಹಾಶಕ್ತಿ ಕೇಂದ್ರಕ್ಕೆ ಬಸವರಾಜ್, ಚನ್ನರಾಯಪಟ್ಟಣ ಮಹಾಶಕ್ತಿ ಕೇಂದ್ರಕ್ಕೆ ನವೀನ್ ಬೂದಿಗೆರೆ, ಬಿಜ್ಜವಾರ ಮಹಾಶಕ್ತಿ ಕೇಂದ್ರಕ್ಕೆ ಪಿಎನ್ ಚಂದ್ರು, ಅವತಿ ಮಹಾಶಕ್ತಿ ಕೇಂದ್ರಕ್ಕೆ ರವಿಕುಮಾರ್ ಎಸ್ಕೆರವರು ನೇಮಕಗೊಂಡಿದ್ದಾರೆ ಎಂದು ತಿಳಿಸಿದರು. ವರದಿ ರಾಜುಗೌಡ.